ಇಡೀ ಜಗತ್ತಿನಲ್ಲಿಯೇ ಅತ್ಯಪರೂಪವಾದಂತಹ ಕೃಷ್ಣ ಶಿಲೆಯ ಆಗರ ಮೈಸೂರಿನ ಎಚ್ ಡಿ ಕೋಟೆ ತಾಲೂಕು. ಇಲ್ಲಿನ ಹಾರೋಹಳ್ಳಿಯ ಗ್ರಾಮದಲ್ಲೇ ಈಗ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾಗಿರುವಂತಹ ಬಾಲರಾಮನ ಮೂರ್ತಿಯ ಕೆತ್ತಿದಂತಹ ಶಿಲೆ ಸಿಕ್ಕಿದ್ದು. ನೀವೀಗ ನೋಡ್ತಾ ಇರುವಂತಹ ಜಾಗ ಇದೇ. ಈ ಶಿಲೆಯ ಈ ಶಿಲೆಯ ಮುಂದುವರೆದ ಭಾಗವೇ ಅದನ್ನು ಕಟ್ ಮಾಡಿಕೊಂಡು ಈಗ ಅಯೋಧ್ಯೆಯಲ್ಲಿ ಬಾಲರಾಮನ ಮೂರ್ತಿಯನ್ನು ಕೆತ್ತಿರುವಂತಹ ಶಿಲೆ. ಅಲ್ಲಿ ನೀವು ಮೇಲ್ಗಡೆ ಕೂಡ ನೋಡ್ತಾ ಇದ್ದೀರಿ, ಅದರ ಆ ಭಾಗಗಳೇ ಅವೆಲ್ಲ. ಇದು ಹಾರೋಹಳ್ಳಿಯ ಗ್ರಾಮದಲ್ಲಿ ಸಿಕ್ಕಿರುವಂತಹ ಶಿಲೆ ಇದು. ಅಂದರೆ ಈ ಶಿಲೆ ಸಿಕ್ಕ ಜಾಗ ಈಗ ಒಂದು ಐತಿಹಾಸಿಕ ಮಹತ್ವವನ್ನು ಪಡ್ಕೊಳ್ತಾ ಇದೆ, ಒಂದು ಧಾರ್ಮಿಕ ಕೇಂದ್ರವಾಗಿ ಬದಲಾಗ್ತಾ ಇದೆ. ಅಂದರೆ ಇಲ್ಲಿಯ ಜಮೀನು ರಾಮ ರಾಮದಾಸ್ ಅನ್ನುವಂತಹವರ ಜಮೀನು, ಎರಡೂವರೆ ಎಕರೆ ಜಮೀನು. ಇಲ್ಲಿಯ ಆ ಶಿಲೆ ಸಿಕ್ಕಿತ್ತು. ಇಲ್ಲಿಯ ಸ್ಥಳೀಯ ಗಣಿಕಾರ ಗಣಿಗಾರಿಕೆ ನಡೆಸುವಂತಹವರು ಆ ಶಿಲೆಯನ್ನು ಪತ್ತೆ ಹಚ್ಚಿ ಅದನ್ನು ಟೆಸ್ಟಿಗೆ ಕಳಿಸ್ತಾರೆ. ಅದು ಓಕೆ ಆಗಿ ಮೂರ್ತಿಯಾಗಿ ಪ್ರತಿಷ್ಠಾಪನೆ ಕೂಡ ಆಗುತ್ತೆ. ಈಗ ಅದರ ಹಿನ್ನೆಲೆಯಲ್ಲಿ ಸ್ಥಳೀಯ ಶಾಸಕರಾದಂಥ ಜಿ ಟಿ ದೇವೇಗೌಡರ ನೇತೃತ್ವದಲ್ಲಿ ಮತ್ತು ರಾಮದಾಸ್ ಮತ್ತು ಅವರ ಕುಟುಂಬಸ್ಥರು ಎಲ್ಲರೂ ಸೇರಿ ಇಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ವರ್ಷದ ಹಿಂದೆಯೇ ಮುಂದಾಗಿದ್ದರು. ಈಗ ಅದಕ್ಕೆ ಎಲ್ಲ ಸಕಲ ರೀತಿಯಾದಂತಹ ಸಿದ್ಧತೆಗಳು ಆರಂಭ ಆಗ್ತಾ ಇದ್ದಾವೆ. ಹೋಮಗಳು ನಡೆದಿದ್ದಾವೆ, ಇವತ್ತು ಪೂಜೆಗಳು ನಡೆದಿದ್ದಾವೆ, ಸಾಕಷ್ಟು ಜನರು ಭಾಗಿಯಾಗಿದ್ದಾರೆ ಕೂಡ. ಭಾಗಿಯಾಗಿ ಇದೊಂದನ್ನು ದಕ್ಷಿಣ ಅಯೋಧ್ಯೆಯನ್ನಾಗಿ ಮಾರ್ಪಡಿಸಬೇಕು, ಒಂದು ಪ್ರಸಿದ್ಧ ಕ್ಷೇತ್ರವನ್ನಾಗಿ ಮಾಡಬೇಕು. ಅಯೋಧ್ಯೆಗೆ ಹೋಗಿ ರಾಮನನ್ನು ನೋಡಲಿಕ್ಕಾಗದೇ ಇರುವಂಥವರು, ಅಷ್ಟು ಶಕ್ತಿ ಇಲ್ಲದೆ ಇರುವಂಥವರು ಇಲ್ಲಿಗೆ ಬಂದು ರಾಮಮೂರ್ತಿಯನ್ನು ಕಣ್ತುಂಬಿಕೊಳ್ಬೇಕು, ಅಯೋಧ್ಯೆಗೆ ಹೋದಷ್ಟು ಫಲವನ್ನು ಖುಷಿಯನ್ನು ಪಡಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಇಲ್ಲ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಅಂದರೆ ಹಾರೋಹಳ್ಳಿ ಗ್ರಾಮಸ್ಥರು, ಜೈಪುರ ಗ್ರಾಮಸ್ಥರು, ಗುಜ್ಜೆಗೌಡನಪುರದವರು, ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಕೂಡ ಒಂದಾಗಿ ಒಟ್ಟಾಗಿ ಇಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತಹ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ರಾಮದಾಸ್ ಅವರನ್ನು ಕೂಡ ಮಾತಾಡಿಸ್ದೆ. ಅವರ ಮಕ್ಕಳು ಎಲ್ಲ, ಅವರ ಕುಟುಂಬಸ್ಥರು ಮತ್ತು ಅಧಿಕಾರಿ ವರ್ಗ, ರಾಜಕಾರಣಿಗಳು ಎಲ್ಲರೂ ಸೇರಿ ಇದಕ್ಕೆಂದರೆ ಒಂದು ಪ್ರಾರಂಭದಲ್ಲಿ ಈ ಈ ಜಾಗಕ್ಕೆ ಬರಲಿಕ್ಕೆ ಒಂದು ಸೂಕ್ತ ರೀತಿಯಾದಂಥ ರಸ್ತೆ ಕೂಡ ಇರಲಿಲ್ಲ. ಈಗ ಎಲ್ಲವೂ ಕೂಡ ರಸ್ತೆಯಾಗಿದೆ. ಮತ್ತು ಈ ಜಾಗವನ್ನು ಮಾರ್ಪಡಿಸಿ ದೇವಸ್ಥಾನವನ್ನು ಕಟ್ಟಲಿಕ್ಕೆ ದಾನಿಗಳ ಸಹಕಾರವನ್ನು ಪಡೆದು ಒಂದು ಒಳ್ಳೆಯ ರೀತಿಯಾದ ಈ ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ತಯಾರಿಗಳು ಬೇಕೋ ಅದೆಲ್ಲ ಕೂಡ ತಯಾರಿ ಆರಂಭವಾಗಿದೆ. ಬಹುಶಃ ನಾವು ಮುಂದಿನ ವರ್ಷಗಳಲ್ಲಿ ಇಲ್ಲೂ ಒಂದು ಬಾಲ್ ಅಯೋಧ್ಯೆಯ ಅಂದರೆ ದಕ್ಷಿಣದ ಅಯೋಧ್ಯೆ ಅನ್ನುವಂತಹ ಖ್ಯಾತಿಯನ್ನು ಪಡೆಯುವಂತಹ ದೇವಸ್ಥಾನವನ್ನು ನಾವು ಈ ಸ್ಥಳದಲ್ಲಿ ನೋಡಬಹುದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ Kendaganna G B Sarguru, Indian T V, Mysuru.